ನೀರು ಹಚ್ಕೋ.
ಹಾಕು ಹೋಯ್ತಾ ಎರಡು ಆಯ್ತಾ? ಎರಡ ಸಾಂಬ್ರಗಳು ಅಲ್ಲೇ ಮಾಡ್ಬಿಡು. ಇದಕ್ಕೆ ಬತ್ಲು ಅಲ್ಲಿ ತೊಳೆದ್ಬಿಡ್ರಿ ಉಳಿತ್ಲೆ ಕೆಂಪು ಗೊತ್ತು.
ಕಾಯಲ್ಲಿ ರೆಡಿ ಇದೆ ನೋಡಿ, ಶಾವಿಗೆ ರೆಡಿ ಇದೆ. ಇದಕ್ಕೆ ಹಾಕೊಳ್ಳೋದಕ್ಕೆ ಇದು ನಾವು ಸೂಸ್ಲು ಅಂತ ಕರಿತೀವಿ, ಎಳ್ಳು ಸೂಸ್ಲು, ಎಳ್ಳು ಬೆಲ್ಲ ಹಾಕಿ ಹಿಡ್ದಿರುವಂಥದ್ದು. ಎಳ್ಳು ಬೆಲ್ಲ, ಎಳ್ಳನ್ನು ಚೆನ್ನಾಗಿ ಹುರ್ದು ಹಿಡಿದು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ.
ಮುಂದೆ ಓ ಮುಂದೆ ಹೋಗವ ಜಾಗ ಇಲ್ಲ. ಹಾಕೊಂಬಿನಂತ ಸ್ವಾಮಿ.
ಈ ಥರ ಹಾಕ್ಕೊಂಡು
ಕಲ್ಸ್ಕೊತೀನಿ.
ಅದು ತಗೊಳ್ಳಿ.
ಅದ್ಭುತವಾಗಿದೆ. ದಯವಿಟ್ಟು ನಮ್ಮ ಸರ್ವಜ್ಞ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳಿಗೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. Thank you ಗೆಳೆಯರೇ. ಸರ್ವಜ್ಞ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿರುವಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.